ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. 2025ರ ಹೊಸ ಆರ್ಥಿಕ ವರ್ಷ ಏಪ್ರಿಲ್ನಿಂದ ಪ್ರಾರಂಭವಾಗಲಿದೆ. ಇದರ ಪರಿಣಾಮವಾಗಿ 2025ರಲ್ಲಿ ಹೊಸ ನಿಯಮಗಳು ಕೂಡ ಜಾರಿಗೆ ಬಂದಿವೆ. ಆ ಹೊಸ ನಿಯಮಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಮುಂದಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಮಗೆಲ್ಲ ಹೊಸ ವರ್ಷ ಆರಂಭ ಆದಂತೆ ಆರ್ಥಿಕ ವ್ಯವಸ್ಥೆಯಲ್ಲಿಯೂ ಸಹ ಏಪ್ರಿಲ್ನಿಂದ ಹೊಸ ಆರ್ಥಿಕ ವ್ಯವಸ್ಥೆ ಪ್ರಾರಂಭವಾಗಲಿದ್ದು, ಇದು ಜನಸಾಮಾನ್ಯರಿಗೂ ಸಹ ತಿಳಿಯಬೇಕಾದ ವಿಷಯವಾಗಿದೆ. ಈ ದಿನದಿಂದ, ಅಂದರೆ ಏಪ್ರಿಲ್ನಿಂದ ಹಣಕಾಸಿನ ವ್ಯವಸ್ಥೆಯಲ್ಲಿಯೂ ಸಹ ಬದಲಾವಣೆಗಳನ್ನು ಕಾಣಬಹುದು. ಹೊಸ ಆರ್ಥಿಕ ವ್ಯವಸ್ಥೆಯ ಹಿನ್ನೆಲೆ ನೋಡುವುದಾದರೆ, 2025-26ನೇ ಸಾಲಿನಲ್ಲಿ ಏಪ್ರಿಲ್ನಿಂದ, ಅಂದರೆ ಇಂದಿನಿಂದಲೇ ಹೊಸ ನಿಯಮಗಳು ಜಾರಿ. ಇದು ಅನೇಕ ರೀತಿಯ ಆರ್ಥಿಕ ವ್ಯವಸ್ಥೆಯಲ್ಲಿ ಬದಲಾವಣೆಯಾಗಲಿದೆ. ಇದು ಎಲ್ಲ, ಅಂದರೆ ಸಾರ್ವಜನಿಕರ ಮೇಲೆ ಪರಿಣಾಮ ಬೀರಲಿದೆ. ಇಂದಿನಿಂದ ಎಲ್ಲ ರೀತಿಯ ಹಣಕಾಸಿನ ವ್ಯವಹಾರಗಳಲ್ಲಿ ಬದಲಾವಣೆಯಾಗಲಿವೆ. ಬ್ಯಾಂಕಿಂಗ್, ಗ್ಯಾಸ್ ಸಿಲಿಂಡರ್ ಹಾಗೂ ಫೋನ್ಪೇ, UPI, digital ವ್ಯವಹಾರದಲ್ಲಿ ಬದಲಾವಣೆ ಸಾಧ್ಯತೆ ಇದೆ. ಈ ಬದಲಾವಣೆಗಳಿಗೆ ತಕ್ಕಂತೆ ಜನಸಾಮಾನ್ಯರು ಸಹ ಸಹಕರಿಸುವುದು ಅನಿವಾರ್ಯವಾಗಿದೆ. ಸ್ನೇಹಿತರೆ, ಆ ಬದಲಾವಣೆಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ, ಆದಾಯ ತೆರಿಗೆಯಲ್ಲಿ ಈಗ ಇರುವಂಥ ವ್ಯವಸ್ಥೆಯಲ್ಲಿ, ಅಂದರೆ 12 ಲಕ್ಷದವರೆಗೆ ತೆರಿಗೆಯನ್ನು ಪಾವತಿಸುವಂತಿಲ್ಲ. ಅಂದರೆ ಸಂಬಳ ಪಡೆಯುವವರು 12ರಿಂದ 13 ಲಕ್ಷದವರೆಗೆ ತೆರಿಗೆಯನ್ನು ಪಾವತಿಸುವಂತಿಲ್ಲ. ಎರಡನೆಯದಾಗಿ, TDS ಮತ್ತು TCS ನಿಯಮಗಳಲ್ಲಿ ಸಹ ಬದಲಾವಣೆಗಳು. TDS ಅಂದರೆ ಟ್ಯಾಕ್ಸ್ ಡಿಡಕ್ಟೆಡ್ ಅಟ್ ಸೋರ್ಸ್, ಅಂದರೆ ಇದು ಪಾವತಿದಾರರಿಗೆ ಸಂಬಂಧಪಟ್ಟಿದ್ದು, ಭಾರತದ ಒಟ್ಟು ಲಾಭಾಂಶದ ಆದಾಯದ ಮೇಲೆ TDS ಮಿತಿ 5ರಿಂದ 10 ಸಾವಿರಕ್ಕೆ ಏರಿಕೆಯಾಗಿದೆ. ಮ್ಯೂಚುವಲ್ ಫಂಡ್ಗಳಿಂದ ಬರುವ ಆದಾಯದ ಮೇಲೆ TDS ಮಿತಿಯು 5ರಿಂದ 10 ಸಾವಿರಕ್ಕೆ ಏರಿಕೆ. ಶಿಕ್ಷಣದ ಮೇಲೆಯೂ ಸಹ, ಶಿಕ್ಷಣಕ್ಕೆ ಸಂಬಂಧಿಸಿದ ಸಾಲ ಪಡೆಯುತ್ತಿದ್ದರೆ ಇದರಲ್ಲಿ ವಿನಾಯಿತಿಯನ್ನು ತೆಗೆದು ಹಾಕಲಾಗಿದೆ. ಶಿಕ್ಷಣ ಸಾಲ ಅಂದರೆ 7 ಲಕ್ಷಕ್ಕಿಂತ ಹೆಚ್ಚಿನ ಶಿಕ್ಷಣ ವಹಿವಾಟಿಗೆ 5% TCS ವಿಧಿಸಲಾಗುವುದು. ಸ್ನೇಹಿತರೆ, ಆರ್ಥಿಕ ವ್ಯವಸ್ಥೆಯಲ್ಲಿನ ಬದಲಾವಣೆಗಳನ್ನು ಪ್ರತಿ ಜನಸಾಮಾನ್ಯರಿಗೆ ತಿಳಿದಿರಬೇಕು. ಇನ್ನು ಹಲವು ವಿಭಾಗಗಳಲ್ಲಿ TDS ಅನ್ನು ಹೆಚ್ಚಿಸಲಾಗಿದೆ. ನೋಡಿ, ಇಲ್ಲಿ ಹಿರಿಯ ನಾಗರಿಕರು ತಮ್ಮ ಖಾತೆಯಲ್ಲಿ, ಅಂದರೆ ಅಕೌಂಟ್ನಲ್ಲಿ 1 ಲಕ್ಷ ರೂಪಾಯಿಗಳಿಗೆ ಹೆಚ್ಚಿನ ಬಡ್ಡಿ ದರವನ್ನು ಪಡೆಯಲಿದ್ದಾರೆ. ಇದು ಹಿರಿಯ ನಾಗರಿಕರಿಗೆ ಲಾಭದಾಯಕ. ಮೂರನೆಯದಾಗಿ, UPI ಸೇವೆಗಳಲ್ಲಿ ಬದಲಾವಣೆ. ನೋಡಿ ಸ್ನೇಹಿತರೆ, ಇದು ಮೊಬೈಲ್ ಮುಖಾಂತರ ಬಳಸುವ ವ್ಯವಹಾರದಾರರಿಗೆ ಸಂಬಂಧಿಸಿದ್ದಾಗಿದೆ. ನಿಷ್ಕ್ರಿಯ ಮೊಬೈಲ್ ಸಂಖ್ಯೆ ಅಥವಾ ಇತರೆ ನಿಯೋಜಿಸಲಾದ ಸಂಖ್ಯೆಗಳಿಗೆ UPI ಸೇವೆ ಲಭ್ಯವಿರುವುದಿಲ್ಲ. ಅಂದರೆ ಡೆಡ್ ಆಗಿರುವ ಸಿಮ್ಗಳು ಮತ್ತು ಬೇರೆಯವರಿಗೆ ವರ್ಗಾಯಿಸಲಾದ ಸಿಮ್ಗಳಿಗೆ UPI ಸೇವೆಯನ್ನು ಒದಗಿಸಲಾಗುವಂತಿಲ್ಲ.
ಯಾಕೆ ಎಂದರೆ ಇದು ಹಣದ ವ್ಯವಹಾರವನ್ನು ಮತ್ತು ತಪ್ಪು ಮಾಹಿತಿಯನ್ನು ಇದರಿಂದ ತಪ್ಪಿಸಬಹುದು. PSP ಅಂದರೆ ಪೇಮೆಂಟ್ ಸರ್ವಿಸ್ ಪ್ರೊವೈಡರ್ಸ್, ಈ ಸೇವೆಯಿಂದ ಪ್ರತಿದಿನ ಮೊಬೈಲ್ ಸಂಖ್ಯೆಗಳಿಂದ ನಡೆಯುವ ವ್ಯವಹಾರವನ್ನು ಒಂದು ವಾರಕ್ಕೊಮ್ಮೆ ದಾಖಲೆ ಅಪ್ಡೇಟ್ ಅನ್ನು ಮಾಡಿಕೊಳ್ಳಬೇಕು. ಬ್ಯಾಂಕು PSP ಮತ್ತು UPIನ ಥರ್ಡ್ ಪಾರ್ಟಿ ಅಂದರೆ ನೇರವಾಗಿ ಬ್ಯಾಂಕ್ ವ್ಯವಹಾರವನ್ನು ಹೊರತುಪಡಿಸಿ ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಸದ್ಯ ಪರಿಚಯಗೊಂಡಿರುವ ಅಂದರೆ ಫೋನ್ಪೇ, ಗೂಗಲ್ ಪೇ, ಪೇಟಿಎಂ ಇವುಗಳನ್ನು ಹೊರತುಪಡಿಸಿ ಹೊಸದಾಗಿ ಬಂದಂತಹ ಆ್ಯಪ್ ಹಾಗೂ UPIಗಳು ಈ ಮೇಲಿನ ನಿಯಮವನ್ನು ಪಾಲಿಸಲೇಬೇಕು. ನಾಲ್ಕನೆಯದಾಗಿ GST ಭದ್ರತಾ ವ್ಯವಸ್ಥೆಯನ್ನು ಹೆಚ್ಚಿಸಲು ತೆರಿಗೆದಾರರು ಅಂದರೆ ಟ್ಯಾಕ್ಸ್ ಕಟ್ಟುವವರು ಮಲ್ಟಿಫ್ಯಾಕ್ಟರ್ ಅಥೆಂಟಿಕೇಶನ್ ಬಳಸಬೇಕು. ಅಂದರೆ ವಿವಿಧ ರೀತಿಯ ಉದ್ಯಮ ವ್ಯವಹಾರದಾರರು ಇ-ವೇ ಬಿಲ್ ಮೂಲಕವೇ ದಾಖಲೆಗಳನ್ನು ಪಡೆಯಬೇಕು. ಐದನೆಯದಾಗಿ ಇದು ಪೆನ್ಷನ್ ಸ್ಕೀಮ್ ಆಗಿದ್ದು, ಇದು ಪೆನ್ಷನ್ ಪಡೆಯುತ್ತಿರುವವರಿಗೆ ಸಂಬಂಧಿಸಿದ್ದಾಗಿದೆ. ಈಗ ಕೇಂದ್ರ ಸರ್ಕಾರ ಯೂನಿಫೈಡ್ ಪೆನ್ಷನ್ ಸ್ಕೀಮ್ ಪರಿಚಯಿಸುತ್ತಿದೆ. ಅಂದರೆ ಸರ್ಕಾರಿ ಹುದ್ದೆಯಲ್ಲಿ ಯಾರು 25 ವರ್ಷ ಸೇವೆ ಸಲ್ಲಿಸಿರುತ್ತಾರೋ ಅವರು ಈ ಲಾಭದಾಯಕವನ್ನು ಪಡೆಯಲಿದ್ದಾರೆ. ಅಂದರೆ ಸುಮಾರು 23 ಲಕ್ಷ ಸರ್ಕಾರಿ ನೌಕರರಿಗೆ ಇದು ಲಾಭದಾಯಕ. ತಮ್ಮ ಸೇವೆಯಲ್ಲಿ ಅಂದರೆ ಸುಮಾರು 25 ವರ್ಷ ಸೇವೆ ಸಲ್ಲಿಸಿದವರಿಗೆ 50%ರಷ್ಟು ತಮ್ಮ ಬೇಸಿಕ್ ಸ್ಯಾಲರಿ ನಿವೃತ್ತಿಯ ಸಮಯದಲ್ಲಿ ಪಡೆಯಲಿದ್ದಾರೆ. ಆರನೆಯದಾಗಿ ನೋಡುವುದಾದರೆ ಇದು ಜನಸಾಮಾನ್ಯರಿಗೆ ಅತ್ಯಂತ ಪ್ರಮುಖವಾದದ್ದು. ಏಕೆಂದರೆ ಇದು ಗ್ಯಾಸ್ ಸಿಲಿಂಡರ್ಗೆ ಸಂಬಂಧಿಸಿದ್ದಾಗಿದೆ. ಏಪ್ರಿಲ್ನಿಂದ ಗ್ಯಾಸ್ ಸಿಲಿಂಡರ್ ದರ ಹೆಚ್ಚಾಗುವ ಸಾಧ್ಯತೆ ಇದೆ. ಅಂದರೆ 5ರಿಂದ 10 ರೂಪಾಯಿ ಆಗಬಹುದು. ಆದರೆ ಇದು ಕಮರ್ಷಿಯಲ್ ವ್ಯವಹಾರದಾರರಿಗೆ ಮಾತ್ರ ಸಂಬಂಧಿಸಿದಾಗಿದೆ. ಗೃಹ ಸಿಲಿಂಡರ್ ಬಳಕೆದಾರರಿಗೆ ಯಾವುದೇ ರೀತಿಯ ಬದಲಾವಣೆಗಳು ಸಾಧ್ಯತೆ ಕಡಿಮೆ ಇವೆ. ಸ್ನೇಹಿತರೆ, 2025ರ ಹೊಸ ಆರ್ಥಿಕ ವ್ಯವಸ್ಥೆಯ ಬದಲಾವಣೆಯ ನಿಯಮಗಳನ್ನು ಇಂದು ತಿಳಿಸಿಕೊಟ್ಟಿದ್ದೇವೆ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.